2025 ಹೋಗ್ತಾ ಇದೆ. ಯಾರಾದರೂ ನನ್ನ ಮೇಲೆ ನಿಮಗೆ ಸಿಟ್ಟು ಕೋಪ ಏನಾದರೂ ಇದ್ದರೆ ಇವತ್ತೇ ಬೈಕೊಂಬಿಡಿ. 2026 ಬರುತ್ತಾ ಇದೆ. ಇನ್ನು ನೆಕ್ಸ್ಟ್ ಡೇ ಬೈಯಂಗಿಲ್ಲ. ಎಲ್ಲ ಈ 25ರಲ್ಲೇ ಎಲ್ಲ ಕಳೆದೋಗಲಿ, 26ರಲ್ಲಿ ಎಲ್ಲ ಚೆನ್ನಾಗಿ ಬರಲಿ ಶುಭ ದಿನಗಳು ಅಂತ ನನಗೂ ಕೇಳ್ಕೊತಿದ್ದೀನಿ ಮತ್ತು ನಿಮಗೋಸ್ಕರನೇ ದೇವ್ರ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ಒಂದು second happy new year. Morning friend, ಬೆಳಗಿನ ಶುಭೋದಯ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ವೈಕುಂಠ ಏಕಾದಶಿ. ಇವತ್ತು ಬೆಳಗ್ಗೆನೇ ಯಜಮಾನ್ರು ಪೂಜೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸಿಂಪಲ್ಲಾಗಿ ಮಾಡಿದ್ದಾರೆ ಪೂಜೆನ ನೋಡಿ. ತಿರ್ಗಿ ಅಡುಗೆನೂ ಆಯಿತು ನೋಡಿ. ಅಡುಗೆ ಸೊಪ್ಪು ಪಲ್ಯ, ಆಮೇಲೆ ಸಾಂಬಾರು, ಆಮೇಲೆ ರೈಸ್, ಆಮೇಲೆ ಚಪಾತಿ ಮಾಡಬೇಕಿನ್ನ ಮಾಡಿಲ್ಲ, ಮಾಡಬೇಕು. ಮಾಡಿ ಬೆಳಗ್ಗೆನೇ ಆಯಿತು ನೋಡಿ ಅಡುಗೆನೂ ಕೂಡ. ಇನ್ನು ಮನೆಯೂ ಕೂಡ ಕ್ಲೀನಾಗಿದೆ. ಮನೆ ತುಂಬ ಲೋಬನ್ ರೆಡಿಯಾಗಿದೆ, ಲೋಬನ್ ಹಾಕಿದ್ದಾರೆ. ನಾನು ಎಕ್ಸಸೈಸ್ ಮಾಡಿ ಅಲ್ಲೇ ಇಟ್ಟಿದ್ದೀನಿ ನೋಡಿ. ನಾನು ಎಕ್ಸಸೈಸ್ ಮಾಡಿಬಿಟ್ಟು ಅಲ್ಲೇ ಇಟ್ಟಿದ್ದೀನಿ ಬೆಳಗ್ಗೆನೆ. ಎಷ್ಟು ಚೆನ್ನಾಗಿದೆ ವಾತಾವರಣ ಬೆಳಗ್ಗೆದು. ಪೂಜೆ ನಡೀತಾಯಿದೆ ದೇವಸ್ಥಾನದಲ್ಲಿ, ಇಲ್ಲಿವರೆಗೂ ಸೌಂಡ್ ಬರ್ತಾಯಿದೆ. ಬೆಳಗ್ಗೆನೇ ಎದ್ದ ತಕ್ಷಣ ಹಸು ನೋಡ್ಬೋದು, ತುಳಸಿ ನೋಡ್ಬೋದು, ಕೋಳಿ ನೋಡ್ಬೋದು, ಪಕ್ಷಿಗಳು ನೋಡ್ಬೋದು, ದೇವಸ್ಥಾನ ಸೌಂಡು ಮಂತ್ರಗಳು ಕೇಳಬೋದು, ಹಸಿರು ವಾತಾವರಣ ನೋಡ್ಬೋದು. ಇನ್ನೊಂದೆರಡು ದಿನ ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಸೊ ಸರ್ ಫೋನ್ ಮಾಡಿದರು, ನೀವು ಬರಲೇಬೇಕಮ್ಮ ಅರ್ಜೆಂಟ್ ಅಂತಂದರು. ಸೊ ಹೋಗ್ತಾ ಇದ್ದೀನಿ ನೋಡ್ರಿ. ಇನ್ನೂ ಊಟ ಕೂಡ ಮಾಡಿಲ್ಲ ನಾನು. 2 ದಿನ ಅಂದಕ್ಕೆ ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೊತಾ ಇದ್ದೆ. ಫೋನ್ ಮಾಡಿದರು, ಇನ್ನು ಹೋಗ್ಲಿಲ್ಲ ಅಂದ್ರೆ ನಡೆಯಲ್ಲ. ಕೆಲ್ಸಕ್ಕೆ ಹೋಗಿ ಬಂದು ಸಿಗ್ತೀನಿ ನಿಮಗೆ. ಕೆಲಸದಿಂದ ಬಂದೆ ನೋಡ್ರಿ, ಮಧ್ಯಾಹ್ನ ಬಂದಿದ್ದೀನಿ. ಬಂದ ತಕ್ಷಣ ಹೊಟ್ಟೆ ಹಸಿತೈತೆ. ನಾನು ಬೆಳಗ್ಗೆ ಎಲೆ ಎರಡು ಚಪಾತಿ ತೊಗೊಂಡೋಗಿದ್ದೆ. ನನಗೆ ಈ ಥರ ಇಷ್ಟ ಚಪಾತಿ. ಸೊ ಈ ಥರ ಮಾಡ್ಕೊಂಡು ತಿಂತಾಯಿದ್ದೀನಿ ನೋಡಿರಿ. ಊಟ ಮಾಡೋಣ ಬನ್ನಿರಿ, ಮಧ್ಯಾಹ್ನ ಊಟ. ಕೆಲಸಕ್ಕೆ ನಾನು ಟಿಫನ್ ತೊಗೊಂಡೋಗ್ತಿದ್ದೆ, ಟಿಫನ್ ತೊಗೊಂಡೋಗಿರಲಿಲ್ಲ. ಕೆಲಸದಿಂದ ಬರುವಾಗ ಒಣ ಖರ್ಜೂರ ಮಾರ್ತಾಯಿದ್ರು. ಒಣ ಖರ್ಜೂರ ಇದು 200 ರೂಪಾಯಿ ಕೆಜಿ ಅಂದರು. ನಾನು 100 ರೂಪಾಯಿ ಕೊಟ್ಟು ಒಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ ನೋಡಿರಿ. ಹಾಲು ಹಾಕೊಂಡು ಕುಡಿಯೋಕ್ಕೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತುಂಬ ನಮ್ಮ ಮನೆ ಹತ್ರ ಒಂದು ಇಬ್ಬರು ಮೂವರು ತೊಗೊಂಡ್ರು, ನಾನು ಕೂಡ ತೊಗೊಂಡೆ. ಒಳ್ಳೇದಲ್ರಿ ಫ್ರೆಂಡ್ ಇದು ಆರೋಗ್ಯಕ್ಕೆ. ನಾವು ನೋಡ್ರಿ ರೇಷನ್ ತೊಗೊಳಕ್ಕೆ ಬಂದಿದ್ದೀರಿ ಮಾಲ್ಗೆ. ತುಂಬ ಜನ ಇದ್ದಾರೆ, ಎಷ್ಟು ಜನ ನೋಡಿ. ನಾಳೆ ನ್ಯೂ ಇಯರ್ ಪಾರ್ಟಿಗೆ ಆಯಿತಾ? ನ್ಯೂ ಇಯರ್ ಪಾರ್ಟಿಗೆ ಎಲ್ಲ ತೊಗೊಂಡೋಗಿ ತೊಗೊಂಡು ಹೋಗ್ತಾ ಇದ್ದಾರೆ ನೋಡ್ರಿ.
ಇಲ್ಲ ಕೂಡ ನೀವು ಹೋಮ್ವರ್ಕ್ ಮಾಡ್ತಾ.
ಹ್ಞೂ, ನನ್ನ ಕೈಲಾಗಲ್ಲ. ಅಲ್ಲಿಗೆ ಹೋಗಿ ಬಂದೆ ನೋಡ್ರಿ. ಇಷ್ಟು ಐಟಮ್ ತೊಗೊಂಬಂದಿದ್ದೀನಿ. ಬರೀ ಇಷ್ಟಕ್ಕೆ ಎಷ್ಟಾಯ್ತು ಅಂದರೆ ನಿಮ್ಗೆ ತೋರಿಸ್ತೀನಿ ರೀ. ನೋಡಿ, ಇಲ್ಲಿದೆ ನೋಡಿ, 1706 ರೂಪಾಯಿ ಆಯ್ತು ನೋಡಿರಿ. ಇಷ್ಟೊಂದು ತೊಗೊಂಡು ಬಂದಿದ್ದೀನಿ. ಯಾಕಂದರೆ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಗಡಬಡದಲ್ಲಿ ಒಂದಿಲ್ಲ ಅಂದ್ರೆ ನಡೆಯಲ್ಲ. ತರಕಾರಿನ ಸಪ್ರೇಟ್ ಬಿಟ್ಟು ಇದು ಬಿಟ್ಟೇನೆ ಇದಿಷ್ಟೇ ಮಾತ್ರ 1700 ಆಯಿತು. ಯಾಕಂದರೆ ಹೊಳ್ಳೆ ಮಳೆ ತರೋಕ್ಕಾಗಲ್ಲ ರೀ, ಮತ್ತು ಹೊಳ್ಳೆ ಮಳೆ ರಜೆನೂ ಹಾಕೋಕ್ಕಾಗಲ್ಲ. ನಾವು ಎಲ್ಲ ಒಮ್ಮೆಗೆ ತೊಗೊಂಬಂದ್ಬಿಡ್ತೀನಿ. ಯಜಮಾನ್ರು ತಿಂತಾರೆ, ಅವ್ರು ಅವಾಗವಾಗ ಬಾಯಾಡಿಸ್ತಿರ್ತಾರೆ, ಅದಕ್ಕೋಸ್ಕರ ಅವ್ರಿಗೆ ಇವೆಲ್ಲ ಜಾಸ್ತಿ. ಸುಮ್ಮನೆ ಅದು ಇದು ಆಚೆ ಕಡೆ ತಿನ್ನೋದೇನೈತೆ, ಹೌದಿಲ್ಲ ರೀ? ಇಂಥವು ತಿಂದರೆ ಆರೋಗ್ಯಕ್ಕೂ ಚೆನ್ನಾಗಿರ್ತೈತಿ, ಹೌದಿಲ್ಲ ರೀ ಫ್ರೆಂಡ್? ಒಂದು ರಸಂ ಪುಡಿ ತೊಗೊಂಡಿದ್ದೀನಿ. ಮತ್ತು ಇದು ಆಮೇಲೆ ತುಪ್ಪ ಬೆಣ್ಣೆ ತಂದು ಕಾಸ್ಕೊಳಕ್ಕೆ ಟೈಮ್ ಇರಲಿಲ್ಲ, ಸೊ ಅದಕ್ಕೆ ತುಪ್ಪನೇ ತೊಗೊಂಡಿದ್ದೀನಿ ನೋಡಿರಿ. ನೆನೆ ಇಟ್ಟು ಕೊಡಬೇಕಂತೆ. ಒಂದು ಮುಖ ಫುಲ್ ಬ್ಲ್ಯಾಕ್ ಆಗಿದೆ ನನ್ನಂತೂ. ಊರಿಗೆ ಹೋದ್ಮೇಲೆ ಮುಖಕ್ಕೆ ಏನೂ ಹಚ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಇದು ಒಂದು ಫೇಸ್ ವಾಶ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಇದು. ಸಕ್ಕರೆ, ಶೇಂಗಾ ತೊಗೊಂಡಿದ್ದೀನಿ ನೋಡಿ, ಶೇಂಗಾ ಹೋಳಿಗೆ ಮಾಡೋಕ್ಕೆ. ಹೆಸ್ರು ತೊಗೊಂಡಿದ್ದೀನಿ, 2 ಎಣ್ಣೆ ಪ್ಯಾಕೆಟ್ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ. ಎಷ್ಟು ಐಟಮ್ ಎಷ್ಟು ದಿನ ಮಾಡ್ತೀನಿ, ಎಷ್ಟು ದಿನಕ್ಕೆಲ್ಲ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಫ್ರೆಂಡ್. ಇವು ಆಪಲ್ ತೊಗೊಂಡಿದ್ದೀನಿ. ಅವರು ಆವಾಗವಾಗ ಆಪಲ್ ಜ್ಯೂಸು ಅದು ಇದು ಕೇಳ್ತಾನೆ ಇರ್ತಾರೆ. ಅವರೂ ಆಯಿತು, ನಾನು ಸೊ ಇಬ್ಬರು ತೊಗೊತೀರಿ. ಪಾಪ ಅವರು ಒಬ್ಬರೇ ಅಂತಲ್ಲ, ನಾನು ತೊಗೊತೀನಿ. ಜಾಸ್ತಿ ನಾನು ಇದು ಕುಕುಂಬರ್ ತಿಂತಾ ಇರ್ತೀನಿ. ಸ್ವಲ್ಪ ಎಲ್ಲನೂ ಕಮ್ಮಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಏನೈತೆ ಹೇಳ್ರಿ ಫ್ರೆಂಡ್, ಜೀವನದಾಗ ಎಲ್ಲ ಎತ್ತಿಟ್ಟು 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 ಜೀವನಕ್ಕೆ ಅಂತ ಇಲ್ದೇನೆ ಹೋದ ನಮ್ಮಣ್ಣ. ಅದಕ್ಕೆ ಇರೋವರೆಗೂ ಚೆನ್ನಾಗಿ ಚೆನ್ನಾಗಿ ತಿನ್ಬೇಕಂದ್ರೆ ಹಾಗಲ್ಲ, ಆರೋಗ್ಯವಾಗಿ ತಿನ್ನಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.